ಶೆಟ್ಟಿಹಳ್ಳಿ ವಾರ್ಡಿನ ಹಲವು ಕಡೆಗಳಲ್ಲಿ ಡಾಂಬರೀಕರಣಕ್ಕೆ ಶಾಸಕರಾದ ಎಸ್ ಮುನಿರಾಜು ಚಾಲನೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ವಾರ್ಡಿನ ಕೃಷ್ಣನಗರ ಮತ್ತು ಆದರ್ಶ ನಗರದಲ್ಲಿ ಡಾಂಬರೀಕರಣ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರಾದ ಎಸ್ ಮುನಿರಾಜುರವರು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ಸೋಮಶೇಖರ್ ಹಾಗೂ ಶೆಟ್ಟಿಹಳ್ಳಿ ವಾರ್ಡಿನ ಬಿಜೆಪಿ ಅಧ್ಯಕ್ಷರು ಮತ್ತು ಸಮಾಜ ಸೇವಕರಾದ ಬಿ ಸುರೇಶ್ ಅವರು ಸೇರಿದಂತೆ ಬಿಜೆಪಿ ಮುಖಂಡರಾದ ಎಸ್ಆರ್ ಮಂಜುನಾಥ್, ಪಾಂಡುರಂಗರೆಡ್ಡಿ ಹಾಗೂ ಹಲವರು ಮತ್ತು ಕೃಷ್ಣನಗರ ಮತ್ತು ಆದರ್ಶ ಬಡಾವಣೆಯ ನಾಗರಿಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕೃಷ್ಣನಗರ ಮತ್ತು ಆದರ್ಶ ಬಡಾವಣೆಯ ನಾಗರಿಕರುಗಳು ಡಾಮರೀಕರಣ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕರಾದ ಎಸ್ ಮುನಿರಾಜುರವರಿಗೆ ಸನ್ಮಾನಿಸುವ ಮೂಲಕ ಧನ್ಯವಾದ ವ್ಯಕ್ತಪಡಿಸಿದರು.